ಅಲ್ಲ ಮಗ, ಅದು ಸ್ಕೂಲಿಗಂತ ತೆಗೆದಿಟ್ಟಿದ್ದು, ಸ್ಕೂಲಲ್ಲಿ ತಿನ್ಲಿಕ್ಕಂತ ಆಪಲ್ ತೆಗೆದಿಟ್ಟಿದ್ದು. ನೀನು ಹ? ಇಲ್ಲ ತಿಂತಿದ್ಯಲ್ಲ. ಸ್ಕೂಲಲ್ಲಿ ಬೇಡವಾ ನಿನಗೆ? ಹಂಗೆ ಇರ್ತೀಯಾ? ಹ್ಮ್ ಹೇಳು. ಸರಿ ಸರಿ, ಸರಿ ಮಾಡ್ತೀನಿ. ಹ್ಮ್. ಊರ್ಗಿಂತ ಮೊದಲು ರೆಡಿ ಆಗಿದೆಯಲ್ಲ ಇವತ್ತು. ಇನ್ನೂ ಒಂದೂವರೆ ಗಂಟೆ ಇದೆ ಸ್ಕೂಲಿಗೆ ಹೋಗ್ಲಿಕ್ಕೆ.
ಅಲ್ಲ, ಮೂರು ಗಂಟೆ.
ಹ್ಮ್. ಮೂರು ಗಂಟೆ ಉಂಟಾ? ಆಯ್ತಾಯ್ತು. ಇವತ್ತು ಸ್ಕೂಲಲ್ಲಿ ಏನು ತಗೋಬರ್ಬಾರ್ದು. ಹಾ, ಒಂದೇ ಪೆನ್ಸಿಲ್, ನಿನ್ ಪೆನ್ಸಿಲ್, ಬುಕ್, ರಬ್ಬರ್, ಕಟರ್. ಹಾ, ಆಮೇಲೆ ನಿನ್ ಟಿಫಿನ್ ಬಾಕ್ಸ್, ನೀರ್ ಬಾಟಲ್ ಇಷ್ಟೇ ಇರ್ಬೇಕು, ಗೊತ್ತಾಯ್ತಲ್ಲ?
ಹ್ಮ್.
ಬೇರೆಯವ್ರ ಖರ್ಚೀಫ್ ಎಲ್ಲ ತಗೋಬರ್ಬಾರ್ದು.
ಹ್ಮ್.
ಓಕೆ?
ಓಕೆ.
ಹ್ಞೂ, ನಾನಿವತ್ತು ಚೆಕ್ ಮಾಡ್ತೇನೆ ನಿಂದು ಸ್ಕೂಲ್ ಬ್ಯಾಗ್ನ.
ಹ್ಮ್.
ಸ್ಕೂಲ್ ಬ್ಯಾಗ್ನ ಚೆಕ್ ಮಾಡ್ತೆ. ಹಾ, ಅದರಲ್ಲಿ ಏನಾದ್ರು ಎಕ್ಸ್ಟ್ರಾ ಇತ್ತಂದ್ರೆ ನಿಂಗೆ ವಾಪಸ್ ಸ್ಕೂಲಿಗೆ ಓಡಿಸ್ತೆ. ಹೋಗಿ ಕೊಟ್ಟು ಬರ್ಬೇಕು ನೀನು. ಅದ್ ಯಾರದು? ಅದ್ ನಿನ್ನೆ ತಗೊಬಂದಿದ್ಯಲ್ಲ, ಯಾರದು? ಹಾ, ಕರ್ಚೀಫು ಯಾರ್ದೋ ತಗೊಬಂದಿದ್ಯಲ್ಲ, ಇವತ್ತು ಕೊಟ್ಟು ಬಾ ಆಯ್ತಾ? ನಿಂದಲ್ಲ ಅದು, ಗಲೀಜು. ಬೇರೆಯವ್ರ ಕರ್ಚೀಫ್ ಎಲ್ಲ ತಗೊಬರ್ಬಾರ್ದು.
ಹ್ಮ್.
ಹ್ಮ್.
ಬೇರೆ.
ಹ್ಮ್.
ದೊಡ್ಡದುಂಟು ನಂದು.
ಹೌದೌದು, ಇದು ಕಿತ್ಕೋಬೇಡ, ಈ ಜುಟ್ಟು ಕಿತ್ಕೋಬೇಡ. ಇದು ತಾಯ್ಚಿ ಮದುವೆಗೆ ಈಗ್ಲೇ ಪ್ರಾಕ್ಟೀಸ್ ಮಾಡ್ಕೋಬೇಕು ಜುಟ್ಟು ಹಾಕೊಳ್ಳೋದು. ಈ ತಾಯ್ಚಿ ಮದುವೆ ಜುಟ್ಟು ಹಾಕೋತೆ ಅಲ್ವಾ ಬಂಗಾರಿ? ಅಯ್ಯೋ, ಕಿತ್ಕೋಬೇಡ. ಹ?
ಚಿಂತನಂತೆ.
ಜುಟ್ಟು ಉಂಟ ನೋಡಿದ್ಯಾ? ಜುಟ್ಟು ಉಂಟು ಉಂಟು. ಹ್ಮ್.
ಅದು ಮಳೆ ಬರ್ತಿದ್ ಮೋಡ.
ಮೋಂಡ ಅಲ್ಲ, ಮೋಡ.
ಮೋಡ ಅದು.
ಹೌದು, ಅದು ಮೋಡ, ಅದು ಚಿಟ್ಟೆ. ಅಣ್ಣ ಬಿಡಿಸಿದ್ದು.
ನಾನು ಬಿಸ್ತೆ ಚಿಟ್ಟೆ.
ಹ್ಮ್, ನೀನು ಬಿಡಿಸ್ಲಕ್ಕಾಯ್ತಾ? ಹ್ಮ್, ನೀ ಸರಿ ಮಾಡಿ ಕಲ್ತ್ಕೋ. ನೀ ಸರಿ ಮಾಡಿ ಕಲ್ತ್ಕೋ, ಆಮೇಲೆ ಬಿಡ್ಸಕ್ಕೋ. ಓಕೆ. ಚೀ ಚೀ, ಸಾಕು, ಹೇಳಿ ಹೇಳಿ, ನಂಗೊಂಚು ಕೆಲಸ ಉಂಟು. ಹ ಹ ಹೇಳಿ ಹೇಳಿ, ಸಾಕು. ಹ ಹಾ ಹಾ ಹಾ, ಕಾಲ್ ಬಂತು, ದಾಮ ಕಾಲ್ ಬಂತು. ಹೇಳಿ. ಹಾ.
ನಾನು.
ಚಿನ್ನಿ ಬಾಯಿಲ್ಲೇ. ಹ್ಮ್, ಹಾಕೋ, ಸ್ಕೂಲ್ ಬ್ಯಾಗ್ ಹಾಕೋ.
ಅಯ್ಯೋ ಭಾರ ಉಂಟು. ಅಪ್ಪ ಕೊಡು, ಅಪ್ಪ ಕೊಡು, ಅಪ್ಪ ಹಿಡ್ಕೊಂಡು ಹೋಗ್ತರು. ಬೇಡ ಬೇಡ, ನೀ ಇಟ್ಕೊಳ್ಳೋದು ಬೇಡ. ನೋ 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 ನೋ, ಬಾ. Tata, love you, bye bye.
Tata. Love you. Bye bye.
ಹ್ಞೂ ಹಾಂ, ಇನ್ನೂ ತಯಾರ? ಹಾಂ, ಯಾರ ಇನ್ನೂ ತಯಾರ? ಯಾರ ಹೇಳ ಹೇಳ. ಹ್ಞೂ ಜೋರಿದ್ದಲ್ಲ. ಈಚೆ ತಿರುಗು, ಈಚೆ ತಿರುಗು. ಇಲ್ವಾ ಇಲ್ವಾ, ಬ್ಯಾಗಲ್ಲೇ ಬ್ಯಾಗಲ್ಲಿ ಏನಿದೆ ತೋರ್ಸು. ಹೋಗು, ಹ್ಞೂ ಹೋಗು.
ತಿಂತಿಂದ್ಯಾ ತೋರ್ಸು.
ತಿಂಡಿ ತಿಂದ್ಯಾ ತೋರ್ಸು. ಹ್ಞೂ ವಾವ್, ಸೂಪರ್. ಅಷ್ಟು ಖಾಲಿ ಮಾಡಿದ್ಯಾ? ಹ್ಞೂ ನೆಕ್ಸ್ಟು ನೀರು ಬಾಟಲು
ಖಾಲಿ ಮಾಡಿಲ್ಲ.
ಯಾಕೆ? ನೋಡಿ ಇಲ್ಲ, ನೀರು ಬಾಟಲ್ ಒಂಚೂರು ಖಾಲಿ ಮಾಡಲಿಲ್ಲ, ಹಾಗೆ ತಗೊಂಡ್ಬಂದಿದ್ದಾಳೆ.
ಈ ಹೋಟ್ಲ್ ಖಾಲಿ ಮಾಡಬೇಕು, ಓಕೆನಾ?
ಬುಕ್ ಬುಕ್ ತಗೊಂಡು ಬಂದ್ಯಾ?
ನೀರು ಬಾಟ್ಲ
She she ಕಚ್ಚಬಾರ್ದು. ಇಲ್ಬಾ ಇಲ್ಬಾ ಇಲ್ವಾ, ಬಾರೇ ಇಲ್ಲೇ ಸುಬಿ, ಬಾ ಇಲ್ಲೇ.
ಹೋಮ್ವರ್ಕ್ ಮಾಡ್ತಿದ್ದಾಳಂತೆ, ತೋರ್ಸು ಮೇಡಮ್.
ಹೋಮ್ವರ್ಕ ಇಲ್ಲ ಇಲ್ಲ, ನಾ ಮಾಡಿಸಿದೆ.
ಮಾಡಲಿಲ್ಲ,
ಅದು pink colour sketch pen type in ಇದೆ, ಅದ್ರಲ್ಲಿ ಮಾಡಿಸಿದ್ದು.
ಕಾಣಿಸ್ತದೆ ಇಲ್ಲ
ಪೆನ್ಸಿಲ್ ಎಲ್ಲ ಕಳ್ದಾಕೊಂಡ್ ಬಂದ್ರೆ ನಾನೆಂತ ಮಾಡಲಿ?
ಬೇರೆ ಕಲರಲ್ಲಿ ಮಾಡ್ತಿದ್ದೆ, ಅದೇ ಎರಡು ಕೆಂಪು ಕೆಂಪು.
ಹ್ಞೂ
ವಾಟ್ಸಪ್ ಎಲ್ಲ ಮಾಡೋದು
ಹೌದಾ?
ನನ್ನ ಚಪ್ಪಲ್ ಬಂದಿಲ್ಲ, ಎಲ್ಲರೂ ಇಲ್ಲ.
ಏನು ರಬ್ಬರ್ ಬ್ಯಾಂಡಾ?
ರಬ್ಬರ್ ಬ್ಯಾಂಡು ಫುಲ್ ಹೋಗ್ಬಿಟ್ಟು ನಂಗೆ ಬೇರೆ ಕೊಟ್ಟಿಲ್ಲ ರಬ್ಬರ್ ಬ್ಯಾಂಡು.
ಹಾಂ ಹಾಂ, ಹೌದಾ? ಇರಲಿ ಇರಲಿ, ನಾಳೆ ಹುಡುಕುವ. ನೀನು ಫಸ್ಟ್ ಇವಾಗ ಪೆನ್ಸಿಲು ಮತ್ತು ಹ್ಞೂ ಪೆನ್ಸಿಲ್ ಮತ್ತು ಬುಕ್ ತೆಗಿ ತೆಗಿ. ಎಷ್ಟು ಪೆನ್ಸಿಲ್ ಕಳ್ದಾಕೋ ಬಂದೆ, ನಂಗೆ ಕೊಟ್ಟು ಕೊಟ್ಟು ಸಾಕಾಯಿತು. ನಾನು ಅದಕ್ಕೆ ಕೊಡಲಿಲ್ಲ ನೀನೆ. ರಬ್ಬರ್ ಉಂಟು ಪೆನ್ಸಿಲಲ್ಲಿ. ಆ ಹುಡ್ಗಂದು ಹುಡುಗಿದು ಕರ್ಚಿಫ್ ತಗೊಬಂದಿಯಲ್ಲ, ಅದು ಕೊಟ್ಟು ಬಂದ್ಯಾ? ವಾಪಸ್ ಕೊಟ್ಟಿಯಾ ನೀನು? ಶೀ, ಇಲ್ಲೇ ಇದೆ. ತೆಗಿ ತೆಗಿ ತೆಗಿ, ಬಿಸಾಕಿಲ್ಲ ಅಂದರೆ ಛೇ, ಬಿಸಾಕು. ಅದು ಯಾರದ್ದದ? ಯಾರದ್ದದ?
ಬರೋತ್ತಿಗೆ ಬೈಕಲ್ಲಿ ಬಂದು ಹತ್ತು ಗೇಟ್ ಮುಂದೆ ಯಾವ್ದೋ ಹೆಸರು ಹೇಳಿ ಬಾಯ್ ಬಾಯ್ ಅಂದ್ಬಿಟ್ಟಿಲ್ಲಪ್ಪ.
ಹಾಂ ಹಾಂ
ಮೇಡಮಿಂದಲ್ಲ, ಮೇಡಮಿಗೆ ಬಾಯ್ ಅಂದ್ಲ. ಆಮೇಲೆ ಮುಂದೆ ಬಂದ ಕೂಡ ಮತ್ತೊಂದು ಹೆಸರು ಹೇಳಪ್ಪ.
ಯಾರಿಗೆ ಬಾಯ್ ಅಂದಿದ್ದು ಬಂಗಾರಿ? ಹಾಂ,
ನಾನು ಮೇಲೆ ಹಿಂಗೆ ಬಂದೆ.
ಮೇಡಮಿಗಲ್ಲ, ಯಾರಿಗೆ ಹೇಳೆ?
ಮತ್ತೇನೋ ಅಂದಿಲ್ಲ ಏನೋ ಸುಶೀಲ ಸುಶೀಲ ಏನೋ ಅಂದ್ಲಪ್ಪ.
ಸುಶೀಲನ್ಗ ಎಂತ ಸುಷ್ಮಿತಾ?
ಹಾಂ.
ಬಾಯಿಗೆ ಹಾಕ್ಬಿಡೋದು.
ಛೀ, ಕಚ್ಬೇಡ. ಯಾರಿಗೆ ನೀ ಬಾಯ್ ಅಂದಿದ್ದು ಯಾರಿಗೆ? ಪ್ಲೀಸ್ ಹೇಳೆ ಕೊಳಕೆ. ಇಲ್ಲಿ ಬಾ, ಇಲ್ಲಿ ಬಾ. ಪೆನ್ಸಿಲ್ ತಗೊಬಂದ್ಯಾ ಸ್ಕೂಲಿಂದ?
ಓ.
ಹಾಂ, ಹೋಗ್ಲಿ, ಹೋಮ್ವರ್ಕ್ ಬುಕ್ ತೋರಿಸೋ. ಇವತ್ತೇನು ಹೋಮ್ವರ್ಕ್ ಕೊಟ್ಟಿದ್ದಾರೆ ತೋರಿಸೋ.
ಹ್ಞೂ. ನನ್ನ ಹತ್ರ ಎಲ್ಲ ಯಾವುದು?
ಇಲ್ಲಿದೆ, ಇಲ್ಲಿದೆ. ಹ್ಞೂ, ಬಿಸಾಕಿದ್ದ?
ಹ್ಞೂ, ನನ್ನ ಹತ್ರ ಪೆನ್ಸಿಲ್ ಇತ್ತು, ತಗೊಬಂದೆ.
ಪೆನ್ಸಿಲ್ ತಗೊಬಂದ್ಯಾ?
ಹ್ಞೂ.
ಹ್ಞೂ, ಇನ್ಮೇಲಿಂದ ಪೆನ್ಸಿಲ್ ತಗೊಂಡೋಗಿ ತಗೊಬರ್ಬೇಕು, ಗೊತ್ತಾಯ್ತಲ್ಲ? ಹ್ಞೂ, ನಾನು ಕೊಡಲ್ಲ ಪೆನ್ಸಿಲು.
ಹಾಂ.
ಹಾಂ, ಇವಾಗ ಹೋಮ್ವರ್ಕ್ ಬರಿ, ಫಸ್ಟ್ ಹೋಮ್ವರ್ಕ್ ಬರಿ.
ಹೋಮ್ವರ್ಕ್ ಬರುತ್ತೆ.
ಈಚೆ ತಿರ್ಗೋ ಬಾಯ್ಲೆ.
One
ಎಂಥದು ಅಲ್ಲೆಲ್ಲ ಬರೆಯೋದಲ್ಲ, ಅವ್ರು ಎಲ್ಲಿ ಕೊಟ್ಟಿದ್ದಾರೆ ಅಲ್ಲಿ ಮಾತ್ರ ಬರಿಬೇಕಾ? ಎಂತ ಇದ? ತಡಿ ತಡಿ ತಡಿ, ತೆಕ್ಕೊಡ್ತೀನಿ ಮಾರತಿ.
up.
ಹಾಂ, ಇದು ಕ್ವಶನ್ ಮಾರ್ಕ್ ಬಂದಿದೆ ನೋಡಿ. ಇದಿಷ್ಟು ಬರಿ, ಬರಿ ಅದರಲ್ಲಿ. ಹಾಂ, ಇದನ್ನು ಬರಿ, ಇವೆರಡು ಬರಿ. ಟ್ರಯಾಂಗಲ್ ಸಿ, ಇದೆರಡು ಬರಿ. ಉಲ್ಟಾ ಬರೀತಿದ್ಯಾ? ಹ್ಞೂ, ಬರಿ.
No, ಅದು ಬರುತ್ತೆ.
ಅದೂ ಬರಿಬೇಕು, ನಿನ್ನೆ ಬರ್ದು ಸರಿಯಾಗಿಲ್ಲ ಅಂತೆ. ನೀನು ಟೀಚರಿಗೆ ಕಾಣಿಸ್ಲಿಲ್ಲ ಮಗ, ಪಿಂಕ್ ಕಲರ್ ಪೆನ್ಸಿಲಲ್ಲಿ ಬರ್ದಿದ್ಯಲ್ಲ, ಆ ಕಲರ್ ಪೆನ್ಸಿಲಲ್ಲಿ ಕಾಣಿಸ್ಲಿಲ್ಲ. ಹ್ಞೂ ಹ್ಞೂ ಓಕೆ, ಈಗ ಬರಿ.
ಹಾಂ.
ಐ ಕೊಟ್ಟಿದ್ದಾರೆ, I I I.
ಹಾಂ, I B ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಓಕೆ, ಟೂ ಒನ್
ಹ್ಞೂ
ಏಟ್ ಟ್ರಯಾಂಗಲ್ ಇದು.
ಹ್ಞೂ ಓಕೆ, ನೈಸ್. ಏನು ಮಾಡ್ತಾ ಇದ್ದೀರಾ? ಕಬಾಬ್ ಕಬಾಬ್. ಓಕೆ ಚಿನ್ನಿ, ಬಾರೆ ಬಾರೆ, ಹೋಮ್ವರ್ಕ್ ಮಾಡಿ ಜಾಸ್ತಿ ಆಯಿತು, ಬಾ ಬಾ. ಅಷ್ಟೆಲ್ಲ ಸಿನ್ಸಿಯರ್ ಇರಬಾರ್ದು, ಬಾ.
ನೋ.
ಏ, ಇದು ಯಾರೇ ಉಲ್ಟು ಉಲ್ಟಾ ಅಲ್ಲ ನೋಡು, ಹಿಂಗೆ ಬುಕ್ ಹೀಗೆ ಇಟ್ಕೋಬೇಕಾ? ಹಾಂ, ಹೀಗೆ ಇಟ್ಕೊಂಡು ಮಾಡಬೇಕಾ? ಹಾಂ, ಇಲ್ಲ ನೋಡಿ, ಇಲ್ಲೆಲ್ಲ ಮಾಡಲಿಲ್ಲ.
ಹ್ಞೂ, ಮಾಡಿ ಮಾಡಿ. ಗುಡ್. ಯಾರು ಹೇಳಿಕೊಟ್ಟಿದ್ದು?
ನಾವು ಅಲ್ಲಿ ಕುಣಿತಿದ್ರಲ್ಲ.
ಬಂ ಬಂ ಬೋಲೆ ತೋಡೆ.
ಏನೋ ಶಾಲೆದೇನೋ ಪ್ರೋಗ್ರಾಮ್ ಉಂಟಂತೆ, ಯಾವಾಗ ಬಂದು ಹೇಳ್ತಾರೆ.
ಯಾವತ್ತಂತೆ? ಚಿನ್ನಿ, ನಿಮ್ ಸ್ಕೂಲಲ್ಲಿ ಪ್ರೋಗ್ರಾಮ್ ಉಂಟಾ? ಡ್ಯಾನ್ಸ್ ಉಂಟಾ?
ಹಾ
ನೀನೇನ್ ಡ್ಯಾನ್ಸ್ ಕಲ್ತೆ?
ಸರಿ.
ತಡಿ, ಬಂದ್ಬಿಟ್ಲು ತಡಿ ಅನ್ಕೊಂಡು.
ಅಂದ
ಚಿನ್ನಿ, ಚಿನ್ನಿ ಬೇಡ ಬೇಡ ಪ್ಲೀಸ್.
ಹಾ
ಅದು ಯಾರದು? ಅದು ತುತಿ ಬೇಬಿ.
ನಾನ ಇದು ನಾನು
ಹಾಂ ಹಾಂ,
ಹೌದಾ?
ಇಡು ಇಡು, ನೀ ಅದೆಲ್ಲ ಮುಟ್ಬೇಡ ಪ್ಲೀಸ್, ಮುಟ್ಬಾರ್ದು. ಅಮ್ಮ ಮಾತು ಕೇಳ್ಬೇಕು ನೀನು. ನಿನ್ನೆ ಮಾಡಿರೋ ರಂಪ ರಾಮಾಯಣನೇ ಸಾಕು, ಮತ್ ಮಾಡ್ಬೇಡ.
ಇದು
ಅಲ್ಲಿ ನೋಡಿ, ಅದು ಅದೆಲ್ಲ ನೋಡಿ, ಇದೆಲ್ಲ ಇಲ್ಲೆಲ್ಲ ಸ್ಪ್ರೆಡ್ ಮಾಡಿದ್ ಯಾರು? ಹಾ, ನೀನೇ.
ಕಪ್ಪ ಅಂಗಿ ಅಂಗಿ ತೆಗಿ ಫಸ್ಟ್, ಅಂಗಿ ಪ್ಯಾಂಟ್ ತೆಗಿ, ಗಲೀಜು ಮಾಡ್ಕೊಬತ್ತೀಯ.
ಹೋಗೋ ಹೋಗೋ ಹೋಗೋ.
ತೆಗಿ ಹಂಗೆ ಪ್ಯಾಂಟ್ ತೆಗಿ, ಹೋಗೋ. ಬಟ್ಟೆ ಚೇಂಜ್ ಮಾಡಬೇಕು, ಬಂದವಳು ಕೈ ಕಾಲು ಮುಖ ತೊಳ್ಕೊಬೇಕು, ಗೊತ್ತಾಯ್ತಾ? ಕೊಪ್ಪಿ ಮೇಲೆ ಹೊಡಿತೀನಿ ನಾನು. ಪ್ಯಾಂಟ್ ತೆಗಿ ಬಟ್ಟ, ಹೋಗೆ.
ಹೇಳಿದ ಮಾತು ಒಂದು ಕೇಳುದಿಲ್ಲ ಅವಳ. ಚಿನ್ನಿ ಗಲೀಜ್ ಚಿನ್ನಿ.
ಪ್ಯಾಂಟ್ ತೆಗಿಯಲ್ಲ, ಪ್ಯಾಂಟ ಪ್ಯಾಂಟ್ ತೆಗಿ ನೀನು.
ಚಿನ್ನಿ, ಆ ಬೆಡ್ ಮೇಲಿರೋ ಬಟ್ಟೆ ಎಲ್ಲ ಮಡ್ಚೆ ಪ್ಲೀಸೆ. ಈ ಕಲರು ಬೇಡ, ಈ ಕಲರು ಯೂಸ್ ಇಲ್ಲ, ಇದೆರಡು ಯೂಸ್ ಇಲ್ಲ ಅಲ್ಲ, ಮತ್ತೆ ಎಂತಕ್ಕೂ ಯೂಸ್ ಇಲ್ಲ, ಮೇಲೆ ಬಿಟ್ಟೆ. ಬಂಗಾರವಲ್ಲಿ ಹಂಗಂದ್ರೆ ಎಂತ? ಹಾ,
ಹಳೆ ಪ್ಲಾಸ್ಟಿಕ್ ಕಬ್ಬಣ ಪಾತ್ರೆ.
ಓ, ಅದಕ್ಕೆ ಬಂಗಾರವಲ್ಲಿ ಅಂತಾರ?
ಹ್ಞೂ ಬಂಗಾರ ವಾಲ ಅಂದರೆ ಅವನಿಗೆ ಅವನು ಕಸ್ಟಮರ್. ಹಾಂ, ಬಂಗಾರ ವಾಲ ಅವನು.
ಹಾ ಹಾ ಹಾ, ಏನದು ಬಾರೆ ತೋರ್ಸೆ.
ನಾನು ತೋರ್ಸಲ್ಲ.
ಅದೇನದು ನೀನು ಸ್ವೆಟರ್ ಹಾಕೊಂಡಿದ್ದ?
ಹಾ
ತೋರ್ಸು ಅಂದೆ.
ಉಪ್ಪು ಸಾಕಲ್ವಾ?
ನೋಡಿ, ಒಂದು ತಿಂದು ನೋಡಿ,
ಚೂರು ಅನಿಸ್ತು.
ಬೇಕನ್ಸ್ತಾ ಚೂರು.
ಸಾಕು.
A B C D ಇಟ್ಕೊ ನೀನು, ನಂಗೆ ಬೇಡ. ಎಲ್ಲ ಎತ್ತಿಡು, ಯಾವ್ದು ಯಾವ್ದು ಎ ಬಿ ಸಿ ಡಿ ಎಲ್ಲ ಜಾಯಿಂಟ್ ಮಾಡಿ ಇಡು. ಸುಮ್ಮನೆ ಎಲ್ರಲ್ಲೇ ಕೊಡೋದಕ್ಕಿಂತ ಅದನ್ನಾರು ಮಾಡು. ಎಲ್ಲ ಎತ್ತಿಡ್ತಿದ್ದೀನಲ್ವಾ, ಕ್ಲೀನ್ ಮಾಡಿ ಎತ್ತಿಡ್ತಿದ್ದೀನಲ್ವಾ, ನೀನು ಹಾಗೆ ಎತ್ತಿಟ್ಟು, ಗೊತ್ತಾಯ್ತಾ? ಏನು ಗೊತ್ತಾಯ್ತೋ ಏನು.
ಏನು ಮನೆ
ಅದು
ಒತ್ಕಲ್ಲಿ ಇಟ್ಬಿಟ್ಟಿಯ ದೋಣಿ?
ಹ್ಮ್ ಅಮ್ಮ
ಹೌದಾ, ಗುಡ್ ಗರ್ಲ್ ನೀನು.
ಚಿಪ್ಪುನಿ.
ಬುಕ್ ಇಲ್ಲಿ ಇಡೋದ? ಹೋಮ್ವರ್ಕ್ ಬುಕ್ಕು ಎಲ್ಲಂದ್ರಲ್ಲಿ ಇಡೋದಾ? ಎತ್ತಿಡು ಇಲ್ಲಿ ಬಾ ಇಲ್ಲಿ.
ಸರಿ.
ಅದಲ್ಲೇ ಇರಲಿ ಬಾ, ಅದು ಆಮೇಲೆ ಆಡು. ಹಾಕು ಹಾಕು ಹಾಕಿಟ್ಟು ಹಾಕಿಟ್ಟು ಬುಕ್ ಎತ್ತಿಡ್ಬೇಕು.
ತಗೊಂಡ ತಗೊಂಡ ಅಮ್ಮ.
ಏನು ತಗೊಳ್ಳೋದು? ನಾನು ಇನ್ನೂ ತಗೊಳ್ಳಿಲ್ಲ. ನೀನು ನನ್ನ ಬಾಕ್ಸ್ ತಂದು ಕೊಡ, ನಾ ಎಲ್ಲ ಚೆಂದ ಮಾಡಿ ಎತ್ತಿಡ್ತಿದ್ದೆ ಅಲ್ವಾ?
ನೋ.
ಏನು ಮುಟ್ಬಾರ್ದ?
ಇದು ಮುಟ್ಬೇಡ ಅದನ್ನ.
ಎಂತ ಮಾಡ್ತಿದ್ಯಾ? ಎಂತ ಮಾಡ್ತಿದ್ದೆ? ಗರ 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 ಓಡಾಡ್ತಿದ್ದ. ಕೊಡ್ ಮಗ ಪ್ಲೀಸ್. ಕಾಲ ಮೇಘ ಇಲ್ಲಿದೆ ನೋಡಿ, ಖಾಲಿ ಆಯ್ತಂತ ಅನ್ಕೊಂಡೆ. ಎಲ್ಲ ಎಂತಕ್ಕೆ ನಾ ಎತ್ತಿಡ್ತಿದ್ದೆ ಬಿಡು.
ಅದೇನ
ನಿಂಬೆಹಣ್ಣು
ನಿಮ್ಮನ್ನ ನಾನು ಕೊಲಿಬೇಕು. ಅಪ್ಪ,
ಕೋಳಿ ಅಲ್ಲ, ಏನಿದೆ ಹೇಳು?
ನಂಗೆ ಕಾಲು ಬೇಕು.
ಇದಕ್ಕೆ ಏನಂತಾರೆ ಹೇಳು ಗೊತ್ತಾ?
ಕೋಳಿ ಅಲ್ಲ, ಕಬಾಬ್.
ಕಬಾಬ್. ಹ್ಮ್ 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 ಹ್ಮ್
ಹ್ಞೂ ಸಾಕು ಸಾಕು ಸಾಕು.
ಇದು ಅದು ಯಾವ ಸಾಂಗು?
ಹ್ಮ್ ಹ್ಮ್.
ಬಂ ಬಂ ಬೋಲೆ ಮಸ್ತ್
ಮಾಡು.
ಕೈ ಮುಕ್ಕದು.
ಹ್ಮ್
ಹ್ಮ್ ಹ್ಮ್ ಹ್ಮ್ ಹ್ಮ್ ಹ್ಮ್ ಹ್ಮ್ ಹ್ಮ್
ವೇಷ ಆಗ್ತಾ ಉಂಟು, ಯಕ್ಷಗಾನ ಆಗ್ತಾ ಉಂಟು.
ಸಾಂಗ್ ಹೇಳು, ಸಾಂಗ್.
ನಂಬರ್
ಏನು ಏನದು?
ನಂಗೆ ಮೂರು ನಾಲ್ಕು.
ಏನದು?
ಅದು ಮೂರು.
ಏನದು ಹೇಳಿ ಕೊಡ್ತೀನಿ.
ಅದು ಕಬಾಬ್.